ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಿಮಗಂತ ಹೇಳಿ ದೋಸೆ ಪ್ರಿಯರಿಗೆ ವಿಶೇಷವಾಗಿ ಮತ್ತೊಂದು ರೀತಿಯ ಮಸ್ತಾಗಿರುವಂತಹ ಕ್ರಿಸ್ಪಿ ರವಾ ದೋಸೆ ಇವತ್ತಿನ ವಿಡಿಯೋದಾಗ ನಿಮಗಂತ ತೊಗೊಂಡು ಬಂದೆವು. ನೀವು ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಿ, ಅಷ್ಟು ಚಲೋ ತಂಗಿನ ಸಿಂಪಲ್ ಆಗಿ ದೋಸೆ ಮಾಡೋನು. ಆಮೇಲೆ ತಾ ಇದಕ್ಕೆ ಭಾಳ ಏನು ಜಂಜಾಟ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತೇನಿಲ್ಲ, ಈಸಿ ಐತ್ರಿ. ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ನು. ಅದಕ್ಕಿಂತ ಮೊದಲ ಇನ್ನು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೆ ಒತ್ತಿ ಬಿಡ್ರಿ. ಹಂಗೆ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಒಂದು ಕಪ್ ಸಣ್ಣ ರವಾ ಅಥವಾ ಚಿರೋಟ್ ರವಾ ಅಂಥೇಳಿ ಪೂರ್ತಿ ಜೀರೋ ನಂಬರ್ ರವಾ ಅಂತ ನೋಡ್ರಿ, ಅದನ್ನು ಒಂದು ಕಪ್ ಒಂದು ಬೌಲ್ದಾಗ ತಗೋರಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅರ್ಧ ಕಪ್ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಳತ್ತಿದ್ವಿ. ನೀವು ಫಸ್ಟ್ ಟೈಮ್ ಮಾಡೋರಿದ್ರೆ ಇನ್ನೂ ಜಾಸ್ತಿ ಹಾಕ್ಬೋದು ರೀ ಅಕ್ಕಿ ಹಿಟ್ಟು. ಹಂಗೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಏನು ಮಾಡ್ರಿ ಅಂತಂದ್ರೆ ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಅದಾದ್ಮೇಲೆ ಸ್ವಲ್ಪ ಒಂದು ಐದಾರು ಕಾಳು ಮೆಣಸನ್ನು ಕುಟ್ಟಿ ಅದ್ರಾಗ ಹಾಕಿಬಿಡ್ರಿ. ಹೋಟೆಲ್ದಾಗ ಒಬ್ಬೊಬ್ರು ಹಾಕ್ತಾರೆ, ಅದಕ್ಕೆ ನಾವು ಇಲ್ಲಿ ಹಾಕಾಕತ್ತೀವಿ. ಹಂಗೆ ಸ್ವಲ್ಪ ಹಸಿ ಕೊಬ್ಬರಿ ಏನಂತಲ್ಲ ಹಿಂಗೆ ಕಟ್ ಮಾಡಿ, ಅಂದ್ರೆ ಸಣ್ಣಗೆ ಇಲ್ಲ ನೀವು ತುರಿದು ತೊಗೋಬೋದು, ಸ್ವಲ್ಪ ಅದನ್ನು ಹಾಕ್ರಿ. ಅದಾದ್ಮೇಲೆ ಒಂದು ಈಟ ಶುಂಠಿ, ಒಂದು ಇಂಚ್ ಅಂದ್ರೆ ಅರ್ಧ ಇಂಚ್ ಹಾಕಿದ್ರು ನಡಿತೈತಿ ಶುಂಠಿ. ಹಂಗೆ ಸ್ವಲ್ಪ ಕಡಲೆಬೇಳೆ ನೆನೆಸಿಟ್ಟಿದ್ದು ಅನ್ನ ಹಾಕೊಂಡು. ಅದಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ಒಂದು ಎರಡು ಹಸಿಮೆಣ್ಸಿಕಾಯಿ ಸಣ್ಣಗೆ ಕಟ್ ಮಾಡಿದ್ದು ಹಾಕೊಂಡ್ರಿ. ಸ್ವಲ್ಪ ಕರಿಬೇವನ್ನು ನಾವು ಕಟ್ ಮಾಡಿ ಹಾಕೋಣ. ಅದ್ರ ಜೊತೆ ನೆಕ್ಸ್ಟ್ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು ಇರ್ತೈತಲ್ಲ, ಅದನ್ನು ಸ್ವಲ್ಪ ಚಂದಂಗಿ ಕಟ್ ಮಾಡಿ ನಾವಿಲ್ಲಿ ಹಾಕೋಣ. ಬ್ಯಾಟ್ರ್ ಭಾಳ ಭಾಳ ಸರಳವಾಗಿ ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದು ರೀ, ಆದ್ರೆ ಚಂದಂಗಿ ಮಾಡ್ಕೊರಿ ಅಷ್ಟೆ. ಇನ್ನು ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನಾವು ಜೀರಿಗೆ, ಅದಾದ್ಮೇಲೆ ಕಲರ್ ಚಂದಂಗೆ ಬರಬೇಕು ಅಂತಂದ್ರೆ ನಾವು ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕಾಕೈತ್ರಿ. ಹಂಗೆ ಅದರ ಜೊತೆ ಏನ್ರಿ ಅಂತಂದ್ರೆ ಅರಿಶಿನ ಪುಡಿನೂ ಹಾಕಿ ಏನು ಮಾಡ್ರಿ ಫಸ್ಟಿಗೆ ಅಂತಂದ್ರೆ ಡ್ರೈ ಮಿಕ್ಸ್ ಮಾಡಿ. ಹಂಗೆ ನೀರು ಆಮೇಲೆ ಹಾಕೋನು, ಅದಕ್ಕಿಂತ ಮೊದಲು ಇನ್ನೊಂದು ಹಾಕೋದೈತ್ರಿ ಹೇಳ್ತೇನೆ. ಅದಕ್ಕಿಂತ ಮೊದಲು ನೀವು ಏನು ಮಾಡ್ರಿ ಅಂತಂದ್ರೆ ಚಂದಂಗೆ ಅದನ್ನು ಡ್ರೈ ಮಿಕ್ಸ್ ಮಾಡಿ. ಅದಾದ ಮೇಲೆ ಇಲ್ಲಿ ಎರಡು ಕಪ್ ಮಜ್ಜಿಗೆ ನೆನಪಿಟ್ಕೋರಿ. ಮಜ್ಜಿಗೆ ನೀವು ಮೊಸರು ಹಾಕ್ಬೋದು, ಇಲ್ಲ ನನಗೆಲ್ಲ ಮಜ್ಜಿಗೆ ಹಾಕಿದ್ರೆ ಈಸಿ ಆಗಿಬಿಡ್ತೈತಿ ನಿಮಗೆ. ಆದ್ರೆ ನೋಡಿರಿ ಮಜ್ಜಿಗೆ ಎಷ್ಟು ಎರಡು ಕಪ್ ಹಾಕಿದ್ರಲ್ಲ, ಅದಾದ್ಮೇಲೆ ಅದಕ್ಕೆ ಮತ್ತೆ ನಾವಿಲ್ಲಿ ಎರಡು ಕಪ್ ನೀರನ್ನು ಹಾಕ್ತೀವಿ. ಅಂದ್ರೆ ಬ್ಯಾಟ್ರಿ ಕನ್ಸಿಸ್ಟೆನ್ಸಿ ಎಷ್ಟು ತೆಳು ಐತಿ ಅಂಥೇಳಿ ನಿಮಗೆ ಗೊತ್ತಾಯ್ತು, ಹೌದಿಲ್ರಿ? ಎರಡು ಕಪ್ ಮಜ್ಜಿಗೆ, ಎರಡು ಕಪ್ ನೀರು. ನೀರು ಏನು ಮಾಡ್ರಿ ಅಂತಂದ್ರೆ ಒಮ್ಮೆ ಮೊದ್ಲಿಗೆ ಹಾಕೋರೆ, ಅದಾದ್ಮೇಲೆ ಮತ್ತೊಮ್ಮೆ ಇನ್ನೊಂದು ಸಲ ಒಂದು ಕಪ್ ಹಾಕೋರೆ. ಅಕಸ್ಮಾತ್ ನಿಮಗೆ ಇನ್ನೂ ಹೆಚ್ಚು ಬೇಕಾಗ್ತೈತಿ ಅಂತಂದ್ರೆ ನೀರನ್ನು ಇನ್ನೂ ಜಾಸ್ತಿನೂ ಹಾಕಬಹುದ್ರಿ, ಗೊತ್ತಾತಿಲ್ರಿ? ಹಿಂಗೆ ಮಾಡಿದ್ರಿ ಅಂತಂದ್ರೆ ಬ್ಯಾಟ್ರ್ ಬರೋಬ್ಬರಿಯಾಗಿ ರೆಡಿಯಾಗಿ ಬರ್ತೈತಿ. ಆಮೇಲೆ ಇದೇ ಹೇಳ್ದಂಗೆ ಅಕ್ಕಿ ಹಿಟ್ಟ ಮೊದಲ ಸಲ ಮಾಡೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ಅದಾದ್ಮೇಲೆ ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಏನು ಮಾಡಿರಿ ಅಂತಂದ್ರೆ ಅದನ್ನು ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡಿರಿ. ಬರೋಬ್ಬರಿಯಾಗಿ ಬೀಟ್ ಆಗಬೇಕು, ಚೆನ್ನಾಗಿ ಬ್ಯಾಟ್ರ್ ಈ ರೀತಿ ತೆಳುವಾಗಿ ರೆಡಿ ಆಗಬೇಕು, ಗೊತ್ತಾತ್ರಿ? ಇನ್ನು ದೋಸೆ ಮಾಡೋಣ ಬರ್ರಿ. ದೋಸೆ ಮಾಡೋಕೆ ತವ ಅಥವಾ ಹೆಂಚು ಏನಿರ್ತೈತಲ್ಲ ಚೆನ್ನಾಗಿ ಕಾದಿರ್ಬೇಕು ರೀ. ಚೆನ್ನಾಗಿ ಕಾದಾದ್ಮೇಲೆ ಅದಕ್ಕೆ ನೀವು ಬರೋಬ್ಬರಿಯಾಗಿ ಎಣ್ಣೆ ಹಚ್ಚಿರಿ.
ಎಣ್ಣೆ ಹಚ್ಚಿದ ಮೇಲೆ ಬೇಕಂತಂದ್ರೆ ಮ್ಯಾಲ ಸ್ವಲ್ಪ ಉಳ್ಳಾಗಡ್ಡಿ ರೋಸ್ಟ್ ಮಾಡಿ ತಿನ್ನಕತ್ರ ಮಸ್ತ್ ಅನಿಸ್ತಾವ್ರೆ. ಅದಕ್ಕೆ ಅದ್ರ ಮ್ಯಾಲೆ ಒಂದು ಈಟ್ ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿ ಅದಾದ್ಮೇಲೆ ನೀವು ದೋಸೆನ ಹಾಕ್ಬೋದು. ದೋಸೆ ಹಾಕುವಾಗ ನೋಡಿರಿ, ಎಲ್ಲಿನೂ ನೀವು ತೀಡೋದು ಬೇಕಾಗಿಲ್ಲ, ಏನು ಮಾಡೋಂಗಿಲ್ಲ. ಸುಮ್ಮ ಬ್ಯಾಟ್ರಿ ಏನತ್ತಲ್ಲ ಅದನ್ನು ತವಾ ಮೇಲೆ ಹಿಂಗೆ ಹಾಕೋತ ಹೋಗಿಬಿಡ್ರಿ, ಮುಗಿದು ಹೋತು ಇಷ್ಟ. ಅವು ಚಂದಂಗೆ ಕಣ್ಣು ಬಿಟ್ಕೊಂಡ ಭಾಳ ಮಸ್ತಾಗಿ ತೂತಾಗಿ ದೋಸೆ ರೆಡಿಯಾಗಿ ಬರ್ತದೆ. ಅದಾದ್ಮೇಲೆ ನಿಮ್ಗೆ ಮತ್ತೆ ಬೇಕು ಅನಿಸ್ತಂದ್ರೆ ಮ್ಯಾಲ ಇದನ್ನೇನು ರೀ ಅಂದ್ರೆ ಕಡಲೆಬೇಳೆ ನೆನೆಸಿಟ್ಟಿದ್ದೀವಲ್ಲ ಅದನ್ನ ಹಾಕಿ ಅದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬಿಡ್ರಿ. ಎಣ್ಣೆ ಹಾಕಿ ಇಲ್ಲ ಅಂತಂದ್ರೆ ಎರಡು ಮೂರು ನಿಮಿಷ ಚಂದಂಗೆ ನೀವು ಅದನ್ನು ಬೇಯಾಕ ಬಿಡಬೇಕಾಕೈತೆ. ಅಂದ್ರೆ ಕ್ರಿಸ್ಪಿಯಾಗಿ ಭಾಳ ಮಸ್ತಾಗಿ ಬರ್ತೈತೆ. ಸ್ವಲ್ಪ ಪೇಷನ್ಸ್ ಇರ್ಬೇಕು ರೀ ಈ ದೋಸೆಗೆ. ಆಮೇಲೆ ಇನ್ನೊಂದು ಏನು ರೀ ಅಂತಂದ್ರೆ ಈ ದೋಸೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತೈತೆ ರೀ, ಅದಕ್ಕೆ ನೀವು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಕೈತೆ ರೀ, ತಿಳ್ಕೊರಿ. ಅದ ನಂತರ ನೆನಪಿನಾಗ ಇಟ್ಕೋರಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದನ್ನು ಚಂದಂಗೆ ಕ್ರಿಸ್ಪಿಯಾಗಿ ಕಲರ್ ಕೆಂಪಾಗಿ ಮಸ್ತಾಗಿ ಬಂದಿರ್ತೈತ್ರಲ್ಲ, ನೀವು ತೆಳಗಿಂದ ಬಿಡಿಸಿ ಅದನ್ನು ತೊಗೊಳ್ಬೋದು ರೀ ನಾಷ್ಟಾಕ್ಕೆ. ಏಕದಮ್ ಪದ್ಧತಿಯಾಗಿ ಭಾಳ ಭಾರಿಯಾಗಿ ಕ್ರಿಸ್ಪಿಯಾಗಿ ಈ ಒಂದು ರವಾ ದೋಸೆ ರೆಡಿಯಾಗಿ ಬರ್ತದೆ. ಹೋಟೆಲ್ದಾಗ ಹೆಂಗೆ ಮಾಡ್ತಾರಲ್ಲ ಹಂಗೆ ತೋರಿಸಿದೀವಿ. ಏಕದಮ್ ಸಿಂಪಲ್ ಐತಿ. ಆತ ನಿಮ್ಗೆ ಇದೇ ಏನೇನು ಟಿಪ್ಸ್ ಹೇಳೈತಿರಲ್ಲ ಅವೆಲ್ಲ ಲಕ್ಷದಾಗ ಇಟ್ಕೊರಿ. ಇನ್ನು ಅದಷ್ಟೇ ಅಲ್ಲ, ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ ಮಾಡ್ತಂತಂದ್ರೆ ಇದು ಎರಡನೇ ದೋಸೆ ಹಿಂಗೂ ಮಾಡ್ಕೋಬೋದು. ಒಂದನೇ ದೋಸೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿತ್ತು, ಇದನ್ನು ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿನೂ ನಿಮ್ಗೆ ತೋರಿಸಿದ್ವಿ. ಎರಡೂ ರೀತಿಯೊಳಗೆ ಮಾಡ್ಕೋಬೋದು. ಆದ್ರೆ ಎಣ್ಣೆ ಬೇಕಾಗ್ತೈತ್ರಿ ಈ ದೋಸೆಗೆ, ಅಂದ್ರೆ ಚಂದಂಗಿ ದೋಸೆ ಬಿಟ್ಟು ಬರ್ತೈತ್ರಿ. ನೋಡಿ, ಏಕದಮ್ ಸಿಂಪಲಾಗಿ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ದೋಸೆ, ಚಟ್ನಿ ಅಥವಾ ಸಾಗು ಎಲ್ಲದರ ಜೊತೆ ನೀವು ಆರಾಮ್ ಸರಿಯಾಗಿ ಟೇಸ್ಟ್ ಮಾಡಿರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಹಂಗೆ ನಮ್ಮ ಚಾನಲ್ದಾಗ ಇನ್ನೂ ಬೇರೆ ಬೇರೆ ರೀತಿಯ ಅಕ್ಕಿ ದೋಸೆ ಅಂದ್ರೆ ಅಕ್ಕಿ ಹಿಟ್ಟಿನ ದೋಸೆ ಆಗಿರ್ಬೋದು ರೀ, ಅದಾದ್ಮೇಲೆ ತ ಜೋಳದ ದೋಸೆ ಆಗಿರ್ಬೋದು, ಗೋಧಿ ಹಿಟ್ಟಿನ ದೋಸೆ ಆಗಿರ್ಬೋದು, ಹೆಸರು ಕಾಳಿನ ದೋಸೆ ಆಗಿರ್ಬೋದು, ಬೇರೆ ಬೇರೆ ರೀತಿಯ ದೋಸೆ ರೆಸಿಪಿಗಳು, ನಾಷ್ಟಾ ರೆಸಿಪಿಗಳು ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ನಾವು ನಿಮಗಂತೇಳಿ ಭಾಳಷ್ಟು ಮಾಡಿ ತೋರಿಸಿದೀವಿ. ಅವು ಯಾವ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ರೆಕಮೆಂಡ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಹಂಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.